ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ, ವಿವಿಪುರಂ, ಬೆಂಗಳೂರು. ಇಲ್ಲಿ ವಾಸವಿಯ ಜಯಂತಿಯ ಪ್ರಯುಕ್ತ ಮೇ 9ರಿಂದ ಮೇ 18, 2024ರವರೆಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ತಾಯಿ ವಾಸವಿಗೆ ವಿವಿಧ ಬಗೆಯ ಅಲಂಕಾರಗಳು, ಒಂದೊಂದು ದಿನ ಒಂದೊಂದು ಅಲಂಕಾರಗಳು ಇರುತ್ತದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ಕೂಡ ಒಂದು ಭೇಟಿ ನೀಡಿ ಈ ದೇವಾಲಯಕ್ಕೆ. ಮೇ 18 ತಾಯಿ ವಾಸವಿಯ ಜಯಂತಿ ಇದೆ. ಆ ತಾಯಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ, ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ. ಗಣಪತಿಯ ದರ್ಶನ ಆಯಿತು. ಈಗ ನವಗ್ರಹ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಈಗ ನವಗ್ರಹ ದರ್ಶನ ಮಾಡಿಕೊಳ್ಳಿ. ನಂತರ ಶಿವಪಾರ್ವತಿಯ ದರ್ಶನ ನೋಡಿ, ಚೆನ್ನಾಗಿದೆ. ತುಂಬ ದೊಡ್ಡದಾಗಿದೆ ಈ ದೇವಸ್ಥಾನ. ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ತಾಯಿ ವಾಸವಿ ದರ್ಶನ ಮಾಡಿಕೊಳ್ಳಿ. ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವೆಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, ತಾಯಿ ಕನ್ನಿಕಾ ಪರಮೇಶ್ವರಿ ದರ್ಶನ ಮಾಡಿಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈಗ ಆ ತಾಯಿಗೆ ಮಹಾ ಮಂಗಳಾರತಿ. ಎಲ್ಲರೂ ಇಲ್ಲಿಂದಲೇ ಮಂಗಳಾರತಿಯನ್ನು ಸ್ವೀಕರಿಸಿ. ತಾಯಿ ಕನ್ನಿಕಾ ಪರಮೇಶ್ವರಿ ಜಯಂತಿ 18ನೇ ತಾರೀಕಿನಂದು ವಿಶೇಷವಾಗಿ ರಜತ ಬ್ರಹ್ಮ ಮಹೋತ್ಸವ ಇರುತ್ತದೆ, ರಥೋತ್ಸವ ಬೆಳ್ಳಿದು. ಸೊ ನೀವು ಕೂಡ ಹೋಗಿ ಆ ತಾಯಿಯ ದರ್ಶನವನ್ನು ಮಾಡಿಕೊಳ್ಳಬಹುದು. ತುಂಬ ಚೆನ್ನಾಗಿ ಮಾಡುತ್ತಾರೆ. ಭರತನಾಟ್ಯ ಇತ್ತು ಇಂದು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ತುಂಬ ಚೆನ್ನಾಗಿ ಭರತನಾಟ್ಯ ಆಡಿದರು. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಶ್ರೀ ಲಕ್ಷ್ಮೀನಾರಾಯಣ. ಓಂ ನಮೋ ಭಗವತೆ ವಾಸುದೇವಾಯ.
ದರ್ಶನ ಮಾಡಿಕೊಳ್ಳಿ. ಈಗ ಶ್ರೀ ಆಂಜನೇಯ ಸ್ವಾಮಿ. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್, ಜೈ ವೀರ ಹನುಮಾನ್ ಕಿ ಜೈ, ಬಜರಂಗಿ ಬಲಿ ಕಿ. ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ನೋಡಿ, ದೇವಸ್ಥಾನದ ಎದುರು ಬದುರು ಎಲ್ಲ ದೇವರುಗಳ ಫೋಟೋ ಕೂಡ ಹಾಕಿದ್ದಾರೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಗೌರಿಯವರು ಭರತನಾಟ್ಯವನ್ನು ವೀಕ್ಷಿಸ್ತಾವ್ರೆ ನೋಡಿ, ತುಂಬ ಇಂಟ್ರೆಸ್ಟಾಗಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಮೈ ಮರೆತು ನಿಂತ್ಕೊಂಡು ನೋಡ್ತಾವ್ರೆ, ತಾಳ ಹಾಕ್ತಾವ್ರೆ ಅವ್ರು ಡ್ಯಾನ್ಸ್ ಮಾಡೋದಕ್ಕೆ ಎಷ್ಟು ಚೆನ್ನಾಗಿ ಮಾಡ್ತಾವ್ರೆ ಅಂತ. ನಾನು ಡ್ಯಾನ್ಸ್ ಮಾಡಿದರೆ ಚೆನ್ನಾಗಿತ್ತು ಅಂತ ಮನಸ್ಸಲ್ಲಿ ಅನ್ಕೋತಾವ್ರೆ. ನಾನು ಕಲ್ತಿದ್ರೆ ಎಷ್ಟು ಚೆನ್ನಾಗಿ ಮಾಡ್ಬೋದಿತ್ತು ಅಂತ. ನೋಡಿ, ಮತ್ತೊಬ್ಬರು ನೃತ್ಯವನ್ನು ಮಾಡುತ್ತಿದ್ದಾರೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching.